ಗೌರಿಬಿದನೂರು ನಗರದ ಡಾಕ್ಟರ್ HN ಕಲಾಭವನದಲ್ಲಿ ತಾಲೂಕು ಇತಿಹಾಸ ಮತ್ತು ಪುರಾತತ್ವ ಹಾಗೂ ಗೌರಿಬಿದನೂರು ತಾಲೂಕು ಶಾಸನಗಳ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ನಾಡೋಜ ಹಂಪ ನಾಗರಾಜಯ್ಯ, ಇತಿಹಾಸ ಸೃಷ್ಟಿಸುವುದು ಎಷ್ಟು ಕಷ್ಟವೋ ಆ ಇತಿಹಾಸವನ್ನು ಮತ್ತೆ ಸಮಾಜಕ್ಕೆ ಕೊಡುಗೆಯಾಗಿ ನೀಡುವುದು ಅಷ್ಟೇ ಕಷ್ಟದ ಕೆಲಸವಾಗಿದೆ. ಅದನ್ನು ಇತಿಹಾಸ ಸಂಶೋಧಕರು ಡಾಕ್ಟರ್ ಎಸ್ ವೆಂಕಟೇಶ್ ಮಾಡಿರುವುದು ನಮ್ಮ ಕ್ಷೇತ್ರಕ್ಕೆ ಹೆಮ್ಮೆಯಾಗಿದೆ ಎಂದರು.
ಬಿಡುಗಡೆ ಮಾಡಿದ್ದೇನೋ, ಯಾವ ಕೃತಿ ನಮ್ಮ ತಾಲ್ಲೂಕಿನ ಹೃದಯ ಅಂತ ಕರಿಬಹುದಾದ ನಮ್ಮ ತಾಲ್ಲೂಕಿನ ಇತಿಹಾಸ ಏನು, ಹಿರಿಮೆ ಏನು, ಶತಮಾನಗಳ ಹಾಸಿನಲ್ಲಿ ಅದು ನಡೆದು ಬಂದದ್ದು ಹೇಗೆ, ಎಲ್ಲೆಲ್ಲಿ ಇದರ ಮಹತ್ವದ ಒಂದು ಶೃಂಗಗಳು, ಶಿಖರಗಳು ಇದರಲ್ಲಿ ಸ್ಥಾಪಿತವಾಗಿದೆ ಅಂತ ಎಲ್ಲ ಇತಿಹಾಸವನ್ನ ತನ್ನ ಒಡಲಲ್ಲಿ, ತನ್ನ ಗರ್ಭದಲ್ಲಿ ಮಡಗಿಕೊಂಡಿರ್ತಕ್ಕಂತಹ ಮಹತ್ವದ ಕೃತಿ. ಅದನ್ನ ಶ್ರಮದಿಂದ ನಮ್ಮ ತಾಲ್ಲೂಕಿನ ಉದ್ದಗಲಗಳಲ್ಲಿ ಇರುವ ಹಳ್ಳಿ ಪಳ್ಳಿಯಿಂದ ಮೊದಲುಗೊಂಡು ಒಂದು ಗಲ್ಲಿಯಲ್ಲಿ, ಒಂದು ಮೂಲೆಯಲ್ಲಿ, ಒಂದು ಬೆಟ್ಟದಲ್ಲಿ, ಅದರ ಬುಡದಲ್ಲಿ, ತುದಿಯಲ್ಲಿ ಎಲ್ಲೆಲ್ಲಿ ಶಾಸನಗಳಿವೆಯೋ ಅದನ್ನೆಲ್ಲ ಹುಡುಕಿ, ಎಲ್ಲೆಲ್ಲಿ ದೇವಾಲಯಗಳಿದೆಯೋ ಅದೆಲ್ಲ ದರ್ಶನ ಮಾಡಿ, ಅಲ್ಲೂ ತಡಕಿ ಏನಾದರೂ ಶಾಸನ ಅಲ್ಲಿದೆಯಾ, ತಾಮ್ರಪಟ ಇದೆಯಾ ಅಂತ ಅದನ್ನೆಲ್ಲ ಹುಡುಕಿ ಈ ಕೃತಿಯನ್ನು ಸಿದ್ಧಪಡಿಸಿರೋನು ಡಾಕ್ಟರ್ ವೆಂಕಟೇಶ್.
ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಕ್ಷೇತ್ರದ ಇತಿಹಾಸದ ಬಗ್ಗೆ 7 ವರ್ಷಗಳ ಕಾಲ ಸಂಶೋಧನೆ ನಡೆಸಿ ಶಿಲಾಶಾಸನಗಳ ಬಗ್ಗೆ ಅಧ್ಯಯನವನ್ನು ಮಾಡಿ ಶಿಲಾಶಾಸನಗಳ ಅಕ್ಷರಗಳನ್ನು ಪುಸ್ತಕ ರೂಪದಲ್ಲಿ ತರಲು ಲೇಖಕ ಡಾಕ್ಟರ್ ವೆಂಕಟೇಶ್ ಅವರ ಕೆಲಸ ಶಾಶ್ವತವಾದ ಕೆಲಸವಾಗಿದೆ. ಇದು ಕ್ಷೇತ್ರದ ಇತಿಹಾಸವನ್ನು ಬಿಂಬಿಸುವ ಹಾಗೂ ಇತಿಹಾಸವನ್ನು ತಿಳಿಸುವ ಕೆಲಸವಾಗಿದೆ ಎಂದರು. ಗೌರಿಬಿದನೂರು ತಾಲೂಕು ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸ ಮಾತ್ರ ಜನರಿಗೆ ತಿಳಿದಿದೆ. ಆದರೆ ಅದರ ಹಿಂದಿನ ರಾಜ ಮಹಾರಾಜರ ಕಾಲದ ಆಳ್ವಿಕೆಯ ಇತಿಹಾಸದ ಶಿಲಾಶಾಸನಗಳನ್ನು ಹುಡುಕಿ ಅವುಗಳನ್ನು ಅಕ್ಷರದ ಮೂಲಕ ಪುಸ್ತಕವನ್ನು ಹೊರತಂದಿರುವ ನಮ್ಮ ಕ್ಷೇತ್ರದ ಇತಿಹಾಸವನ್ನು ಇಡೀ ದೇಶಕ್ಕೆ ಸಾರುವಂತಹ ಹಾಗೂ ತಿಳಿಸುವಂತಹ ಕೆಲಸವಾಗಿದೆ ಎಂದರು.
ವೆಂಕಟೇಶ್ ಅವರೇ, ಡಾಕ್ಟರ್ ಎಸ್ ವೆಂಕಟೇಶ್ ಅವರೇ ಹಾಗೂ ಎಲ್ಲ ಗಣ್ಯರೇ, ಹಾಗೆ ನಮ್ಮ ಕಾಂಗ್ರೆಸ್ ಅವರ ಸ್ನೇಹಿತರಾದಂಥ ರುಮಾಲೆ ಗುಂಡಪ್ಪನವರಲ್ಲ, ಗುಂಡಪ್ಪನವರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಮಾಧ್ಯಮ ಮಿತ್ರರೇ, ಸಾರ್ವಜನಿಕ ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಈ ಒಂದು ಕಲಾಭವನದಲ್ಲಿ ನಾನು ಇತ್ತೀಚೆಗೆ ನಡೆದಂಥ ಕಾರ್ಯಕ್ರಮಗಳೆಲ್ಲ ಅತ್ಯಂತ ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ. ಇದರ ಮಹತ್ವ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ತಾಲೂಕಿನ ಇತಿಹಾಸವನ್ನ ಯಾವತ್ತೂ ಕೂಡ ಒಂದು ಯಾವುದೇ ಒಂದು ದೇಶಕ್ಕಾಗಲಿ, ಒಂದು ಯಾವುದೇ ಒಂದು ಜಿಲ್ಲೆಗಾಗಲಿ, ತಾಲೂಕಾಗಲಿ ಇತಿಹಾಸ ಅಂತ ಇರಬೇಕು, ಚರಿತ್ರೆ ಅಂತ ಇರಬೇಕಂತೆ. ನಾವು ಚರಿತ್ರೆ ಇಲ್ಲದೆ ಹೋದರೆ ನಮ್ಮ ಮುಂದೆ ಯಾವುದೇ ಸಾಧನೆಗಳಿರೋದಿಲ್ಲ.
ಡಾಕ್ಟರ್ ಎಚ್ಎನ್ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ಎನ್ ಶಿವಶಂಕರ ರೆಡ್ಡಿ ಮಾತನಾಡಿ, ಗೌರಿಬಿದನೂರು ಇತಿಹಾಸದ ಪುಸ್ತಕವನ್ನು ಹೊರತರುವಲ್ಲಿ ಅನೇಕ ಮಹನೀಯರ ಶ್ರಮ ಮತ್ತು ಸಹಕಾರವಿದೆ. ಇತಿಹಾಸವನ್ನು ಯಾರೂ ಎಂದಿಗೂ ಮರೆಮಾಚಲು ಆಗುವುದಿಲ್ಲ ಎಂಬುದನ್ನು ಪುಸ್ತಕ ರೂಪದಲ್ಲಿ ಹೊರತರುವ ಮೂಲಕ ನಮ್ಮ ಊರಿನ ಇತಿಹಾಸದ ಬೆಳಕನ್ನು ಚೆಲ್ಲಿದ್ದಾರೆ. ಇದೊಂದು ಅದ್ಭುತ ಹಾಗೂ ಶಾಶ್ವತ ಗ್ರಂಥವಾಗಿದೆ ಎಂದರು.
ಈ ತರ ಅನೇಕ ಉತ್ತಮ ಶಾಸ್ತ್ರಜ್ಞರು, ಇತಿಹಾಸಕಾರರು, ಮೇಡಮ್ ಅವರು ಕೂಡ ಇತಿಹಾಸದಲ್ಲಿ ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಸಾಕಷ್ಟು ಅವ್ರು ಹೇಳ್ತಾ ಇದ್ರು, ಮಿಥಿಕ್ ಸೊಸೈಟಿ ಅಂತೇಳಿ ನಮ್ಮ ಇವರು ದೀಪಾಳ್ಯ ಶ್ರೀನಾಥ್ ಇಲ್ಲಿ ಮುಂದೆ ಕೂತಿದ್ದಾರೆ. Is a scientist working in ISRO, Mars project ಅಲ್ಲೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಕೂಡ ಒಂದು ಇನ್ಸ್ಪಿರೇಷನ್. ಸೊ ನಮ್ಮ ತಾಲೂಕಲ್ಲಿ ಯಾವ ರೀತಿ ಸಾಹಿತ್ಯ ಇರ್ಬೋದು, ಇತಿಹಾಸ ಇರ್ಬೋದು, ಅಥವಾ ಬೇರೆ ಬೇರೆ ಪ್ರಕಾರಗಳಲ್ಲಿ ಬಹುಶಃ ಇವತ್ತು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸೀತಾರಾಮು ಬರ್ತಾರೆ ಅಂತೇಳಿ. TN Sitaram ಇದ್ರು, ಬರಲಿಲ್ಲ. ಅವರು ಕೂಡ ನಮ್ಮ ತಾಲೂಕಿಗೆ ಒಬ್ಬ ನಿಜವಾಗ್ಲೂ ಕೂಡ ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು.
ಗೌರಿಬಿದನೂರು ಶಾಸನಗಳು ಪುಸ್ತಕದ ಲೇಖಕ, ಇತಿಹಾಸ ಸಂಶೋಧಕ ಡಾಕ್ಟರ್ ಎಚ್ ವೆಂಕಟೇಶ್ ಮಾತನಾಡಿ, ಯಾವುದೇ ಇತಿಹಾಸವನ್ನು ತಿರುಚಬಾರದು. ವಾಸ್ತವಾಂಶದ ಬಗ್ಗೆ ನೈಜ ಘಟನೆಗಳ ಆಧಾರಗಳನ್ನು ಶಿಲಾಶಾಸನಗಳಿಂದ ಅಧ್ಯಯನವನ್ನು ಮಾಡಿ ಈ ಪುಸ್ತಕವನ್ನು ಸಮಾಜಕ್ಕೆ ಲೋಕಾರ್ಪಣೆ ಮಾಡಲಾಗಿದೆ. ಇದೊಂದು ಕ್ಷೇತ್ರದ ನೈಜ ಮಹಾಗ್ರಂಥವಾಗಿದೆ ಎಂದು ತಿಳಿಸಿದರು. ಶಾಸನ ತಜ್ಞ ಡಾಕ್ಟರ್ ದೇವರಕೊಂಡಾರೆಡ್ಡಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ, ಇತಿಹಾಸ ಪ್ರಾಧ್ಯಾಪಕಿ ಡಾಕ್ಟರ್ ವಿ ಅನುರಾಧ, ಶಾಸನ ತಜ್ಞ ಡಾಕ್ಟರ್ ಆರ್ ಶೇಷಶಾಸ್ತ್ರಿ, ಕಾನಾಶ್ರೀ ಶ್ರೀನಿವಾಸ ಪ್ರಭುರವರು ಗೌರಿಬಿದನೂರು ತಾಲೂಕಿನ ಶಾಸನಗಳ ಬಗ್ಗೆ ಮಾತನಾಡಿದರು. R Manjunath, CTV news, Gauribidanur.